ಪಾಯಲ್ ಅವರೇ, ಇವತ್ತು ಕ್ರೆಡಿಟ್ ಕುಮಾರ ಮುಹೂರ್ತ ಆಗಿದೆ.
ಹಾಂ.
ಸೊ ಈಗಾಗಲೇ ಸಾಕಷ್ಟು ಸಾಮಾಜಿಕ ಜಾಲತಾಣದ ಮೂಲಕ ಸಾಕಷ್ಟು ಅಟ್ರಾಕ್ಟ್ ಮಾಡಿದವ್ರು ನೀವು. ಕ್ರೆಡಿಟ್ ಕುಮಾರ ಎಷ್ಟು ಸ್ಪೆಷಲ್?
ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದು ಆಶೀರ್ವಾದ ಮಾಡಿದ್ದಾರೆ. ಧ್ರುವ ಸರ್ ಆಗಲಿ, ಉದಯ್ ಮೆಹ್ತಾ ಸರ್ ಆಗಲಿ, ತುಂಬ ಜನ ಬಂದು ಲೈಕ್ ಈ ಥರ ಒಂದು ಸಪೋರ್ಟ್ ಸಿಗೋದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಕರೇಜ್ ಬಂತು. ತುಂಬ ಖುಷಿ ಆಗ್ತಿದೆ. ನಾನು ಈ ಸಿನಿಮಾಗೆ ಪಾರ್ಟ್ ಆಗಿರೋದಕ್ಕೆ ಮೂರು ಜನಕ್ಕೆ ಕ್ರೆಡಿಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. Producer sir, director Prajwal sir ಮತ್ತು ಹರೀಶ್ ಸರ್. ಹರೀಶ್ ಸರ್ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ, ಇಲ್ಲ ಮಾಡೋಣಮ್ಮ, ಚೆನ್ನಾಗಿ ಸಿನಿಮಾ ಮಾಡೋಣ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಗಿದೆ.
ಓಕೆ, ಪಾತ್ರದ ಬಗ್ಗೆ ಏನು, ಅದಕ್ಕೆ ಯಾವ ರೀತಿಯಾದಂಥ ತಯಾರಿ ಮಾಡ್ಕೊಂಡ್ರಿ ನೀವು?
ಸೊ ಪಾತ್ರದ ಬಗ್ಗೆ ಇವಾಗಿನ ವರ್ಕ್ಶಾಪ್ ಸ್ಟಾರ್ಟ್ ಆಗೋದಿದೆ ರಿಹರ್ಸಲ್ಗೆ. ಸೊ ನನ್ನ ಪಾತ್ರ ಬಂದು ಭೂಮಿ ಅಂತ ಒಂದು ಎಲ್ಲ ಕಷ್ಟ ಸುಖ ತಿಳ್ಕೊಂಡಿರೋ ಹುಡುಗಿ. ಸೊ ಇನ್ನು ಮುಂದೆ ಸಿನಿಮಾದಲ್ಲಿ ನೋಡಬೇಕು ನೀವು.
ಫಸ್ಟ್ ಸಿನಿಮಾ ಯಾವ ಥರ ಎಕ್ಸೈಟ್?
ಹಾಂ, ತುಂಬ ಖುಷಿ ಇದೆ ಸರ್. ಅಂದರೆ ನಾನು ಇಷ್ಟು ದಿನ ಎಲ್ಲ ಯೂಟ್ಯೂಬಲ್ಲಿ ನೋಡಿರ್ತೀರ, ತುಂಬ ಪ್ರೀತಿ ಕೊಟ್ಟಿದ್ದಾರೆ, ಡೆಫಿನೆಟ್ಲಿ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಇದು ನಂದು ಇನ್ನೊಂದು ಬೇಬಿ ಸ್ಟೆಪ್ ಅಂತ ಹೇಳ್ಬೋದು. ಅದೇ ಪ್ರೀತಿ ನನಗೆ ದೊಡ್ಡ ಸ್ಕ್ರೀನಲ್ಲಿ ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ.
ಓಕೆ, ಕಿರುತೆರೆ ಅಷ್ಟೇ ಬೆಳ್ಳಿತೆರೆಯಲ್ಲೂ ಕೂಡ ನಿಮ್ಗೆ ಹೆಸರು ಸಿಗಲಿ.
Thank you. Thank you sir. ನೀವು ಹೀಗೆ ನಂಗೆ ನಾನು ಹೇಳೋದೇ ಬೇಡ, ನೀವು ನಂಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಮೀಡಿಯಾದವರು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನಷ್ಟು ಎತ್ತರ ಬೆಳೆಯೋಕ್ಕೆ ನಿಮ್ಮದು ಜಾಸ್ತಿ ಸಪೋರ್ಟ್ ಸಿಗಲಿ ಅಂತ ಕೇಳ್ಕೊತೀನಿ.